Praise Lord. ಒಳ್ಳೆಯ ಒಂದು ಶುಭ ಮುಂಜಾನೆ ಎಲ್ಲರಿಗೂ ನಾನು ಆಶಿಸ್ತಾ ಇದ್ದೇನೆ. ಈ ಸಮಯದಲ್ಲಿ ನಾನು ನಿಮ್ಮೊಟ್ಟಿಗೆ ಹೇಳುವ ಕಾರ್ಯ, ಎಷ್ಟು ಬಳಲಿ ಹೋದವರು ನಾವಾಗಿರುವುದಾದರೂ ನಮ್ಮ ದಣಿವನ್ನು ಆರಿಸಲಿಕ್ಕೆ, ನಮಗೊಂದು ವಿಶ್ರಾಂತಿಯನ್ನು ಕೊಡಲಿಕ್ಕೆ, ನಮ್ಮ ಹೃದಯವನ್ನು ತಣ್ಣಗೆ ಮಾಡಲಿಕ್ಕೆ ಸಾಧ್ಯವಾಗೋ ಹಾಗೆ ಮಾಡುವ ಒಬ್ಬ ದೇವರು ನಮಗೋಸ್ಕರ ಇದ್ದಾರೆ. ಮಾರ್ಕನ ಸುವಾರ್ತೆ ಆರನೇ ಅಧ್ಯಾಯದ ಮೂವತ್ತೊಂದನೇ ವಾಕ್ಯದಲ್ಲಿ ತನ್ನ ಶಿಷ್ಯರು ಬಳಲಿ, ಅವರ ಅನೇ ಅಪೋಸ್ತಲರು ಅನೇಕ ಕಡೆಗಳಿಗೆ ಹೋಗಿ ಸೇವೆ ಮಾಡಿ ಅವರು ಬಳಲಿ ಕುಗ್ಗಿ ಹೋಗಿ ಶಾರೀರಿಕವಾಗಿ ಬಹಳ ಅಧಿಕ ಅಸ್ವಸ್ಥರಾಗಿ ಬಂದಂಥ ಶಿಷ್ಯರನ್ನು ನೋಡಿ ಯೇಸುಸ್ವಾಮಿ ಹೇಳಿದ ಕಾರ್ಯ, ಅವರು ಬಂದು ಹೇಳಿಲ್ಲ ರೀ. ಅವರ ಹೃದಯದಲ್ಲಿ, ಅವರ ಮನಸ್ಸಲ್ಲಿ ಎಲ್ಲೋ ಅವರು ಬಳಲಿದಾಗ, ಶಾರೀರಿಕವಾಗಿ ಅವರು ಬಳಲಿ ಬಳಲಿದಾಗ ಅವರನ್ನು ನೋಡಿ ಮೂವತ್ತೊಂದನೇ ವಾಕ್ಯದಲ್ಲಿ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ, ನೀವು ಮಾತ್ರ ವಿಂಗಡವಾಗಿ ಅಡವಿಗೆ ಬಂದು ಸ್ವಲ್ಪ ದಣಿವಾರಿಸಿಕೊಳ್ಳಿರಿ. ಯೇಸುಸ್ವಾಮಿ ಅವರಿಗೋಸ್ಕರ ಒಂದು ಪ್ರತ್ಯೇಕ ಸ್ಥಳವನ್ನು ನಿಗದಿ ಮಾಡಿ ಅವರೊಟ್ಟಿಗೆ ಹೇಳ್ತಾ ಇದ್ದಾರೆ, ನೀವು ಬಂದು ದಣಿವಾರಿಸಿಕೊಳ್ಳ್ರಿ. ಈ ಮುಂಜಾನೆ ನಾನು ನಿಮಗೆ ಹೇಳುವ ಕಾರ್ಯ, ನಾವು ಬಳಲಿರುವುದು, ನಾವು ಕುಗ್ಗಿ ಹೋಗಿರುವುದು, ನಾವು ದಣಿದಿರುವುದು ನಮ್ಮ ದೇವರಿಗೆ ಗೊತ್ತು ರೀ. ಲೋಕದ ಮನುಷ್ಯರು ಒಂದು ವೇಳೆ ನಮ್ಮ ಬಲಹೀನತೆಗಳು, ನಮಗಿರುವಂಥ ಆ ನಿಸ್ಸಹಾಯಕತೆಗಳನ್ನು ಗಮನಿಸದೇ ಇರುವಾಗ ದೇವರು ಹೇಳುವ ಕಾರ್ಯ ಏನು ಗೊತ್ತಾ? ಎಷ್ಟು ಬಳಲಿದವರು ನೀವು ಆದರೂ ಸಹ ಕರ್ತನ ಬಳಿಗೆ ಬರುವಾಗಲೇ ನಿಮ್ಮನ್ನು ಆತನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾನೆ. ನಿಮ್ಮನ್ನು ಇವತ್ತು ನೋಡಲಿಕ್ಕೆ, ನನ್ನನ್ನೊಂದು ನನಗೊಂದು ಸಪೋರ್ಟ್ ಮಾಡಲಿಕ್ಕೆ, ಒಂದು ಕೈ ಸಹಾಯ ಮಾಡಲಿಕ್ಕೆ, ನನ್ನನ್ನೊಮ್ಮೆ ಎನ್ಕರೇಜ್ ಮಾಡಲಿಕ್ಕೆ, ಧೈರ್ಯ ತುಂಬಿಸಲಿಕ್ಕೆ ಯಾರೂ ಇಲ್ಲ ಎಂಬುದಾಗಿ ನಾನು ಕುಗ್ಗಿ ಹೋಗಿರುವ ಸಮಯದಲ್ಲಿ, ನೀವು ಕುಗ್ಗಿ ಹೋಗಿರುವ ಸಮಯದಲ್ಲಿ ನಿಮ್ಮನ್ನು ನೋಡಿ ದೇವರ ಹೇಳುವಂಥ ಕಾರ್ಯ, ಸ್ವಲ್ಪ ವಿಂಗಡವಾಗಿ ನನ್ನ ಬಳಿಗೆ ಬನ್ನಿರಿ, ನೀವು ದಣಿವಾರಿಸಿಕೊಳ್ಳ್ರಿ. ನಿಮ್ಮ ಎಲ್ಲ ಬಳಲುವಿಕೆ ನನಗೆ ಗೊತ್ತು, ನಿಮ್ಮ ಎಲ್ಲ ಕುಗ್ಗುವಿಕೆ ನನಗೆ ಗೊತ್ತು. ಎಷ್ಟು ಒಳ್ಳೆ ದೇವರಲ್ಲ. ಲೋಕದ ಮನುಷ್ಯರಿಗೆ ಅರ್ಥವಾಗದ ವಿಷಯಗಳುವರೆಗೆ, ಈವನ್ ನಮ್ಮ ಶರೀರದಲ್ಲಿ ಫೀಲ್ ಆಗುವ ನಮ್ಮ ದಣಿವು ಕ ಸಹ ನಮ್ಮ ದೇವರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಟೆನ್ಷನ್ ಮಾಡಬೇಡ್ರಿ. ಈ ದಿನಗಳಲ್ಲಿ ಎಷ್ಟು ಸ್ಟ್ರೆಸ್ಸಲ್ಲಿ ನೀವು ಹಾದು ಹೋದ್ರು, ಯಾವ ವಿಷಯದಲ್ಲಿ ಹಾದು ಹೋದ್ರು, ನಿಮ್ಮ ಕರ್ತ ನಿಮ್ಮನ್ನು ನೋಡ್ತಾ ಇದ್ದಾನೆ. ಆ ಸ್ಟ್ರೆಸ್ಗಳ ಮಧ್ಯದಲ್ಲಿ ಒಂದು ಹೊಸ ಬಲವನ್ನು ಕೊಟ್ಟು ನಿಮ್ಮ ದಣಿವನ್ನು ಅರ್ಥ ಮಾಡಿಕೊಂಡವನು ನಿಮಗೊಂದು ಸಹಾಯವಾಗಿ ಈ ದಿನದಲ್ಲಿ ನಿಮಗೋಸ್ಕರ ಇಳಿದು ಬರ್ತಾನೆ. God bless you all. Praise Lord.